ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಎಲ್ಲ ಬಾರಮ್ಮ ಇಲ್ಲೇ. ಅಮ್ಮಣಿ, ಇದ್ಯಾಕಮ್ಮ ಈ ಕಡೆಯಿಂದ ಬರ್ತಿದ್ಯಾ? ಎಲ್ಗೋಗಿದ್ದೆ? ಅಲ್ಲೋಗನತೆ, ಇಲ್ಲ ನಲ್ಲಿ ತಾವಿದ್ದೆ. ಪಾಪನ್ ಬಟ್ಟೆ ಎಲ್ಲ ತೊಳಿತಿದ್ದು. ನಿನ್ನೆ ಪಾಪ ಮಾಮ ಅವರೆಲ್ಲ ಸ್ನಾನ ಮಾಡಿದ್ರು ನೋಡಿ, ಅದು ಬಟ್ಟೆಗಳಿದ್ವು, ಅವೆಲ್ಲ ತೊಳಿತಿದ್ದೆ, ನೀರ್ ಬಿಟ್ಟಿದ್ರು ಇವಾಗಿನ್ನು. ಕಣಮ್ಮ, ಅಡಿಗೆಗೆ ಏನಾರ ಮಾಡ್ದ ಮಾಡಿಲ್ಲಮ್ಮ ಇನ್ನು? ಏನಾರ ಮಾಡ್ಬೇಕಾ? ನಾನೇ ಹತ್ಲ ಮಾಡೋಣ. ಯಾಕಂದ್ರೆ ಎಲ್ಲಾರು ಮಂತವ್ಲೆ ಇದಾರೆ, ಎಳ್ನೀರ್ ಕುಡ್ಕೊಂಡ್ ಬರ್ತೀನಂತ ಹೋಗಿದಾರೆ, ಇನ್ನೇನು ಬರ್ತಾರೆ, ಹೊಟ್ಟೆ ಹಸ್ಕೊಂಡ್ ಬರ್ತಾರೆ. ಅದಕ್ಕೆ ಹೇಳ್ತಿರೋದು, ಏನಾರ ಅಡಿಗೆ ಮಾಡಿದ್ಯಾ ಏನ್ ಮಾಡೋಣ ಅಂತ. ಇನ್ನೇನ್ ಬೆಳಿಗ್ಗೆ ಬಸ್ಸಾರ್ ಮಾಡಿದ್ದೆ ನೋಡ್ರಿ, ಬಸ್ಸಾರ್ ಮೇಲೆ ಮುದ್ದೆನೂ ಅನ್ನ ಮಾಡಿದ್ದೀನಿ ಕಣತೆ. ಸದ್ಯ ಇವಾಗ ಊಟ ಮಾಡ್ಕೊಳಣ. ಹ್ಮ್ ಬಿಸಿ ಮಾಡ್ತೀನಿ, ಸಾಂಬಾರು ಬಿಸಿ ಮಾಡ್ತೀನಿ, ಬಿಸಿ ಮುದ್ದೆ ಅನ್ನ ಮಾಡಿದೀನಿ, ಇವಾಗ ಊಟ ಮಾಡ್ಕೊಳಣಂತೆ. ಅದ್ರ ಮೇಲೆ ಆಮೇಕಿಂದ ಬೇಕಾದ್ರೆ ಸಂಜೆ ಕಡೆಯಿಂದ ಅವನು ನಮ್ಮ ರಮೇಶನು ಬಂದು ಬಹಳ ದಿವಸ ಆಯ್ತು ಊರ್ ಕಡೆ, ಏನು ಮಾಡಿರಲ್ಲ. ಅವನಿಗೆ ಕಾಯಿ ಒಬ್ಬಿಟ್ಟಂದ್ರೆ ಬಲು ಇಷ್ಟ. ಕಾಯಿ ಒಬ್ಬಿಟ್ಟು ಬೋಂಡ ಪಲ್ಯ ಏನಾರ ಮಾಡಿದ್ರೆ ಆಗುತ್ತಾಳ್ರಿ ಅತ್ತೆ. ಸರಿ ಕಣಮ್ಮ, ಆಯ್ತು, ಊಟ ಮಾಡ್ಕೊಂಡ್ರೆ ಆಗುತ್ತಾ? ಆ, ಅಲ್ಲ ಕಣಮ್ಮ, ಸಂಜೆ ನೀನು ಒಬ್ಬಿಟ್ಟು ಊಟ ಮಾಡ್ತೀನಂತೀಯ, ಆ ಹುಡ್ಗ ಅಪರೂಪಕ್ಕೆ ಬಂದನ್ ಬೇರೆ, ನಾಳೆ ಇರೋ ಸಾಮಾನ್ಯ ಕಾಣೆ ಅವನು, ಇವತ್ತೇ ಅರ್ಜೆಂಟ್ ಮಾಡ್ತಿದ್ದ. ಏನಾದ್ರೂ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತ ಸುಮ್ನಿದ್ದಾನೆ, ಇಲ್ಲಾಂದ್ರೆ ಇವತ್ತು ಸಂಜೆ ಅಷ್ಟೊತ್ತಿಗೆ ಹೊಲ್ಟ್ ಬಿಡೋನು ಅವನು. ಆ ಇನ್ನೇನು ಒಬ್ಬಿಟ್ಟು ಮಾಡ್ತೀಯಾ? ಕೋಳಿ ಗಿಳಿ ತರ್ಸನಂತೆ ತಾ, ನಿಮ್ಮ ಮಾಮಂಗೆ ಹೇಳ್ತೀನಿ, ನಿಮ್ಮ ಮಾಮ ಬರ್ಲಿ. ಏನಾದ್ರ ಆ ಹುಡುಗ ಇರ್ತಾನಂದ್ರೆ ಬೇಕಾದ್ರೆ ಇವತ್ತು ಒಬ್ಬಿಟ್ಟು ಮಾಡ್ಬಿಟ್ಟು ನಾಳೆ ಕೋಳಿ ಕುಡಿದ್ರೆ ಆಗುತ್ತೆ. ಇಲ್ಲ ಕಣಮ್ಮ, ನಾನು ಇರಲ್ಲ, ನಾಳೆ ಹೋಗ್ಬೇಕು ಅರ್ಜೆಂಟ್ ಅಂತ ಹೇಳಿದ್ರೆ ಅತ್ಲಾಗಿ ಒಬ್ಬಿಟ್ಟೇನು ಮಾಡೋದು ಬೇಡ. ನಿಮ್ಮ ಮಾಮನ ಹತ್ರ ಒಂದ ಎರಡು ಕೆಜಿನೋ ಮೂರ್ ಕೆಜಿ ತೂಕ ಅಂತ ಬೈಲರ್ ಕೋಳಿ ತರಿಸ್ಬಿಟ್ಟು ಸಾಂಬಾರ್ ಮಾಡಿ ಆ, ಏನಾರ ಮಾಡಿದ್ರೆ ಆಗುತ್ತೆ ತಾಳಮ್ಮ ಅತ್ಲಾಗಿ. ಹ್ಮ್ ಸರಿ ಕಣತ್ತೆ, ಆಯ್ತು, ನಿಮ್ಗೆ ಹೆಂಗ್ ತೋಚುತ್ತೋ ಹಂಗೆ ಮಾಡೋಣಂತೆ ತಾಳ್ರಿ. ಇನ್ನೇನು ಹ್ಮ್ ಇನ್ನೇನು ಒಬ್ಬಿಟ್ಟು ಊಟ ಮಾಡೋದು, ಕೋಳಿ ತಗೊಂಬಂದು ಕೋಳಿ ಸಾಂಬಾರೇ ಮಾಡಿದ್ರೆ ಆಗುತ್ತೆ ತಾಳ್ರಿ. ಅಲ್ಲ ಕಣತೆ, ಇವ್ರು ಹೋದವ್ರು ಅತ್ಲಾಗೆ ಹೋಗ್ಬಿಟ್ರು, ಈಟೊತ್ತಾದ್ರೂ ಬರ್ಲಿಲ್ಲ. ಅಲ್ಲೇ ಮೂರು ಮೂರು ಕಾಲಾಗ್ತಾ ಬಂತು. ಮಧ್ಯಾಹ್ನಕ್ಕೇನು ಊಟ ಮಾಡ್ತಾರ ಮಾಡಲ್ವಾ? ಇನ್ನೇನು ಹೊಟ್ಟೆ ತುಂಬಾ ಎಳ್ನೀರ್ ಕುಡ್ಕೊಂಡ್ ಬಂದಿರ್ತಾರೆ, ಇನ್ನೆಲ್ ತಾಳ್ರಿ ಊಟ ಇನ್ನೆಲ್ ಮಾಡ್ತಾರೆ. ಅದೇ ಕಣಮ್ಮ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ, ನಿಮ್ಮ ಮಾಮನ ಬಂದಿಲ್ವಲ್ಲ ಈಟೊತ್ತಾದ್ರು ಅಂತ. ಅದೆಲ್ಲ ಕೂತ್ಕೊಂಡ್ಬಿಟ್ರು ಮಾತಾಡ್ಕೊಂಡು, ಅಪ್ರೂಪಕ್ಕೆ ಬೇರೆ ಈ ಹುಡ್ಗ ಬೇರೆ ಬಂದ ನೋಡು, ಎಲ್ಲ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಾರ ತೋಟದಲ್ಲಿ. ಆ ಹುಡ್ಗ ತೋಟ ಗೀಟ ಎಲ್ಲ ನೋಡ್ಕೊಂಡ್ ನಿಂತ್ಕೊಂಡ್ಬಿಟ್ಟ ಅನ್ಸುತ್ತೆ, ಇವ್ರು ಹಂಗೆ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ಟಾರೆ. ಅಪ್ರೂಪಕ್ಕೆ ಸೇರಿದಾರ ನೋಡು. ಇರ್ಲಿ ಬಿಡು, ನಿಧಾನಕ್ಕೆ ಬರ್ಲಿ, ಇನ್ನೇನ್ ಮಾಡೋಣ. ಗೌರಜ್ಜೆ, ಗೌರಜ್ಜೆ, ಏನ್ ಮಾಡ್ತಿದ್ಯ ಅಜ್ಜಿ? ಏನ್ ಮಾಡೋದ್ ಬಾರೆ ಅಮ್ಮ ನಿನ್ನೆ ಹತ್ರಮ್ಮ. ಹ್ಮ್ ಇಲ್ಲ ಸರೋಜಮ್ಮನ ಹತ್ರ ಏನೋ ಮಾತಾಡ್ತಿದ್ದು ನಾನು ಸರೋಜಮ್ಮ. ಅದ್ಯಾಕಮ್ಮ ಹಿಂಗ್ ಬಂದ್ಬಿಟ್ಟೆ? ಬಾ, ಏನಾರ ಬೇಕಿತ್ತೇನೆ? ಏನಿಲ್ ಕಣ್ ಗೌರಜ್ಜಿ, ಸಕ್ಕರೆ ಇಸ್ಕೊಂಡ್ ಹೋಗೋಣ ಅಂತ ಬಂದೆ. ಟೀ ಇಡಕ್ ಹೋಗ್ತೀನಿ, ಮನೇಲಿ ಸಕ್ಕರೆ ಖಾಲಿ ಆಗ್ಬಿಟ್ಟೈತೆ. ನಮ್ಮ ಅಪ್ಪಂಗ್ ಬಡ್ಕಂಡೆ, ಅಲ್ಲ ಎರಡ್ ಮೂರ್ ದಿವಸದಿಂದ ಬಡ್ಕೊಂತಿದೀನಿ, ಸಕ್ಕರೆ ಖಾಲಿ ಆಗ್ತಾ ಬರ್ತೈತೆ ತಗೊಂಬರಪ್ಪ ಅಂತ ಹೇಳಿದ್ರೆ, ಅವ್ರಿದ್ದಿದ್ದು ಇನ್ನೇನ್ ಯುಗಾದಿ ಹಬ್ಬಕ್ಕೆ ಒಂದೇ ಸಮನೆ ಒಂದೇ ಸಲ ಎಲ್ಲಾ ಸಾಮಾನ್ ತಗೊಂಬರ್ಬೇಕು, ಇವಾಗ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೈತೆ. ಹ್ಮ್ ಇಲ್ಲ ಇಲ್ಲಾರ ಇಲ್ಲ ಊರಲ್ಲೇ ಅಂಗಡಿಲಿ ಹೋಗಿ ತಗೊಂಬ ಅಂತ ಹೇಳ್ತು. ನಾನ್ ನೋಡಿದ ಆಳದವಳು, ನಾನು ಮರ್ತೋಗ್ಬಿಟ್ಟೆ. ನಮ್ಮ ಹುಡ್ಗ ಬಂದಾದ್ಮೇಲೆ ತರ್ಸ್ತೀನಿ. ಇವಾಗ ನಾನು ಟೀ ಕುಡಿಬೇಕು ಅರ್ಜೆಂಟಾಗಿ, ನನಗೆ ಮಧ್ಯಾಹ್ನದೊತ್ತು ಟೀ ಕುಡಿಲಿಲ್ಲ ಅಂದ್ರೆ ಏನೋ ಒಂಥರ ಆಗ್ಬಿಡುತ್ತೆ. ತಗೊಂಬ ಇಲ್ಲಿ ಮೊದ್ಲು ಒಂದ್ ಕಪ್ಪು ಸಕ್ಕರೆ ತಗೊಂಬರ್ರಿ, ಆಮೇಕಿಂದ ನಾನು ಕೊಟ್ ಕಳಿಸ್ತೀನಿ ಹುಡುಗನ್ ಕೈಲಿ.
ನೀನೊಂಥರ ಶನ್ಬಿತ್ರಿ ಇದ್ದಂಗ್ ಕಣೆ ನೀನು. ಹ್ಮ್ ನೇತ್ರಮ್ಮ, ನೀನು ಒಂಥರ ಇದೆಯಲ್ಲ ನೀನು. ಹ್ಮ್ ಬಾ, ಇಲ್ಲೇ ಟೀ ಇಡಿಸ್ತೀನಿ, ಬಾ ಟೀ ಕುಡ್ಕೊಂಡು ಹೋಗುವಂತೆ. ಇನ್ನೇನ್ ಆಮೇಕಿಂದ ಬೇಕಾದ್ರೆ ನಿಮ್ ಮಂತವ ನೀನು ಸಂಜೆ ಕಡೆಯಿಂದ ಇಟ್ಕೊಂಡು ಟೀ ಕುಡಿಯುವಂತೆ, ಇಲ್ಲೇ ಕುಡ್ಕೊಂಡು ಹೋಗುವಂತೆ ಬಾರೆ ಅಮ್ಮಣ್ಣಿ. ನಾನು ಮಧ್ಯಾಹ್ನದ ಹೊತ್ತು ನನಗೂ ಟೀ ಕುಡ್ದು ರೂಢಿ ಅಲ್ವಾ ಇನ್ನೇನು. ಹಾ ಬಾ ಕುತ್ಕೋ ಬಾ. ಆ ಬ್ಯಾಡ ಕಡೆ ಸುಮ್ನಿರ್ ಗೌರಜ್ಜಿ, ಮಂತಾಲೆ ಹೋಗ್ಬಿಟ್ಟು ಆ ಟೀ ಇಟ್ಕೊಂಡು ಕುಡಿತೀನಿ. ಹ್ಮ್ ನಿನ್ಗೆ ಇಲ್ಲಿ ಆ ಹುಡುಗಿ ಏನೇ ಕೆಲಸ ಮಾಡ್ತಿದ್ದಾಳೆ ಏನ ಏನೋ, ಬ್ಯಾಡ ಕಡೆ ಸುಮ್ನಿರು. ಹ್ಮ್ ಸಾಲದಕ್ಕೆ ನನ್ಗೆ ಮಂತವ ಕ್ಯಾಮೆ ಬೇಕಾದಷ್ಟೈತೆ ಮಾಡಕ್ಕೆ. ನಿನ್ಗಂದ್ರೆ ಇಲ್ಲಿ ಮಂತವ ನೀನ್ ಸೊಸೆ ಇದ್ದಾಳ್ ಕಣಮ್ಮ ಸರೋಜಮ್ಮ, ಎಲ್ಲ ಕೆಲಸ ಮಾಡ್ಕೊಂತಾಳೆ. ನಾನು ಯಾರಿಗೆ ಹೇಳನ್ ಹೇಳು? ಅಯ್ಯ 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 ಅಯ್ಯ, ಈ ಹುಡುಗಿ ನೋಡ ಹೆಂಗ್ ಮಾತಾಡ್ತಾಳಂತ ಇವಳು. ಅಯ್ಯೋ ಏನ್ ಒಂದ್ ದಿವಸ ಆಗುತ್ತೆ ನಮ್ಮ ಟೀ ಇಟ್ಟು ಟೀ ಕುಡ್ಕೊಂಡು ಹೋಗೋದುತ್ತೆ. ಸುಮ್ಮ ಕುಕ್ಕ ಬಾರೆ, ಒಂದ್ ಐದ್ ನಿಮಿಷ ಆಗುತ್ತೆ, ಹೋಗಿ ಇಟ್ಕೊಂಡ್ ಬರ್ತಾಳ ಬಾ. ಏನು ನಾನೇ ನಿನ್ಗೋಸ್ಕರ ಏನ್ ಟೀ ಇಡಿಸ್ತಿಲ್ಲ, ಬಾರೆ ಕುಕ್ಕವು. ನಾನು ಮಧ್ಯಾಹ್ನದೊತ್ತು ಟೀ ಕುಡ್ದು ನನ್ಗೂ ರೂಢಿ, ಇಟ್ಕೊಂಡ್ ಬರ್ತಾಳ ಕಣ್ ಬಾ ಕುತ್ಕ. ಆಹಾ ಟೀ ಕುಡ್ಕೊಂಡು ಹೋಗುವಂತೆ, ಏನ್ ತಿಮ್ಮಿಗಿಲ್ದ್ರೆ ಏನಾಗಲ್ಲ ಟೈಮು. ಆ ನೇತ್ರಕಯ್ಯ ಕುತ್ಕೊಳಕ್ಕ, ಆ ಏನು ಒಂದ್ ಹತ್ತು ನಿಮಿಷ ಆಗುತ್ತೆ, ಟೀ ಕಾಸ್ಕೊಂಡ್ ಬರ್ತೀನಿ, ಹೋಗುವಂತೆ ಕುತ್ಕ. ಹ್ಮ್ ಕೆಲ್ಸ ಇದ್ದಿದ್ದೇನೆ, ಒಂದ್ ಗಳಿಗೆ ಕುತ್ಕೊಂಡು ಹೋಗಲ್ಲ ಏನಿಲ್ಲ. ಯಾಕೆ ಇತ್ತೀಚೆಗೆ ಯಾಕೆ ಮಂತಾವಲೆ ಕುತ್ಕೊಳ್ತಿಲ್ಲ, ಏನ್ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಲ್ಲ? ನೀನೇನಮ್ಮ ಸರೋಜಮ್ಮ, ನೀನು ಹಿಂಗೆ ಮಾತಾಡ್ತೀಯ, ನಿಮ್ಮ ಅತ್ತೆ ಮಾತಾಡಂಗೆ? ಆ ಹಾ ಅಲ್ಲ ಕಣಮ್ಮ, ಮನೆ ಧೂಳೆಲ್ಲ ತೆಗ್ದು ಪಾತ್ರೆಗಳೆಲ್ಲ ಕ್ಲಿ ತೊಳೆದು ಎಲ್ಲ ರೆಡಿ ಮಾಡಿದ್ರಿ, ಇನ್ನು ನೆಲ ಒರೆಸಿಲ್ಲ, ಮನೆ ಕೆಲಸ ಬೇರೆ ಮಾಡ್ಬೇಕು, ಇನ್ನು ಬಟ್ಟೆ ತೊಳೆದಿಲ್ಲ, ಆ ಬೆಡ್ಶೀಟು ಅವು ಇವು ಎಲ್ಲ ಧೂಳು ಎತ್ಕೊಂತವೆ, ಅವನ್ನೆಲ್ಲ ಯಾವಾಗ ತೊಳೆಯೋದಂತ ನಾನ್ ಚಿಂತೆ ಮಾಡ್ತಿದ್ದೀನಿ. ಇನ್ನು ನೀರ್ ಬಿಟ್ಟಿದ್ದಾರೆ, ಅದಕ್ಕೆ ನೀರ್ ಹಿಡಿದು ಎಲ್ಲ ತೊಳೆದ್ ಬಿಡ್ಬೇಕು ಬೇಗ ಬೇಗ. ಹ್ಮ್ ಕರೆಂಟ್ ಹೋದ್ರೆ ಮತ್ತೆ ಸುಮ್ನೆ ನೀರ್ ಇಲ್ದಂಗೆ ಅಯ್ಯೋ ಅನ್ಬೇಕಾಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಹೋಗಮ್ಮ ಇವಾಗ ಏನು ಹೋಗು, ಟೀ ಇಟ್ಕೊಂಬ ಹೋಗು, ಬೇಗ ಕುಡ್ದು ಹೋಗ್ತೀನಿ. ಮತ್ತಿನ್ನೇನಜ್ಜಿ ಗೌರಜ್ಜಿ, ಆ ಕಿರೆ ಮಗ ಸೊಸೆ ಎಲ್ಲ ಬರ್ತಿದಾರ ಹಬ್ಬಕ್ಕೆ? ಆ ನಿನಗ್ ವಿಷಯ ಗೊತ್ತಿಲ್ವೇನಮ್ಮ? ಬರ್ತಾರಂತೆ, ಹಬ್ಬಕ್ಕೂ ಬರ್ತಾರೆ. ಅಲ್ಲೇ ನಮ್ಮ ರಮೇಶಪ್ಪ ಬಂದಾನೆ, ಬೆಳಿಗ್ಗೆನೇ ಬಂದ, ನಿನಗ್ ಗೊತ್ತಿಲ್ಲ ಅನ್ನು? ನಜೆ ರಮೇಶ್ ಬಂದನ? ಹ್ಮ್ ಅದ್ಯಾಕಜ್ಜಿ ಹಿಂಗ್ ಅಪರೂಪಕ್ಕೆ ಬಂದಾನೆ? ಏನು ಇಬ್ರಾಳು ಬಂದಾರ, ಗಂಡ ಹೆಂಡತಿ ಇಬ್ರಾಳು ಬಂದಾರ, ಏನ್ ಇವನು ಒಬ್ನೇ ಬಂದಾನ? ಇಲ್ಲ ಕಣಮ್ಮ, ಈ ಹುಡುಗ ಒಬ್ನೇ ಬಂದಾನೆ ರಮೇಶ. ಆ ಹುಡುಗಿಗೂ ಪಾಪ ಆಸೆ ಇಲ್ಲಿ ಬರೋದಕ್ಕೆ, ನಾನು ಬರ್ತೀನಿ ಕಣ್ರಿ ಅಂತ ಹೇಳಿದಾಳ ಆ ಹುಡುಗಿ. ಈ ಹುಡುಗ ಇದ್ದವನು ಆಫೀಸ್ ಕೆಲ್ಸ ಜಾಸ್ತಿ ಆಗುತ್ತಂತ ಇವನು ಒಬ್ನೇ ಬಂದಾನೆ, ಆ ಹುಡುಗಿಗ್ ಬಿಟ್ಟು ಅಲ್ಲೇ ಬಿಟ್ಟು ಬಂದಾನೆ. ಹಬ್ಬಕ್ ಬರ್ತಾನಂತೆ, ಹಬ್ಬಕ್ಕೆ ಹುಡುಗಿಗೆಲ್ಲ ಕರ್ಕೊಂಡ್ ಬರ್ತಾರಂತೆ. ಏನಂದ್ರೆ ಇವನು ಅರ್ಜೆಂಟ್ ಆಗಿ ಬಂದಿದ್ ಕಾರಣ ಏನಂದ್ರೆ, ಯಾಕ ಒಂದ್ ಎರಡ್ ಮೂರ್ ದಿವಸದಿಂದ ಯಾಕ ಆರೋಗ್ಯ ಸರಿ ಇಲ್ಲ ಅಂತ ಕಣಮ್ಮ ಇವನಿಗೆ. ಹ್ಮ್ ಯಾಕ ಒಂಥರ ನಿದ್ದೆ ಬರ್ದಲೇ ಇರೋದು, ಒಂಥರ ಏರ್ಪೇರ್ ಆಗೋದು ಹಂಗೆಲ್ಲ ಆಗ್ತಿತ್ತಂತೆ. ಹ್ಮ್ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರೋದಂತ ಬಂದಾನೆ, ಹಣ್ಣುಕಾಯಿ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಬಂದಾನೆ. ನಾನು ಆದ್ರೂ ಬೈದೆ, ಹ್ಮ್ ಜ್ಞಾನ ಇಲ್ವೆಲ್ಲ ಪಾಪ ನಿನ್ಗೆ, ಹೊಸ್ದಾಗ್ ಮದ್ವೆ ಆಗಿರೋದು, ದೇವಸ್ಥಾನಕ್ಕೆ ಹೋಗ್ದಂಗೆ ಪೂಜೆ ಮಾಡಿಸ್ಕೊಂಡು ಹೋಗ್ದಲೆ ಹಂಗೆ ಹೋಗಿದ್ರೆ ಅದಕ್ಕೆ ಅನುಭವಿಸ್ರಿ ನೀವು ಅಂತ ಬೈದೆ. ಇವಾಗ ಬಂದು ಅವ್ರ ಅಪ್ಪ ಯಾ ತೋಟತಾವಿತ್ತಲ್ಲ, ಹೋಗಿ ಎಳ್ನೀರ್ ಕುಡ್ಕೊಂಡ್ ಬರ್ತೀನಂತ ಹೋಗಿದ್ದಾರೆ. ಕುಮಾರಣ್ಣನೂ ರಮೇಶ ನಮ್ಮ ಹುಡುಗ ಸಣ್ಣವನು ಇಬ್ರಾಳು ಹೋಗಿದ್ದಾರೆ. ಮೂವರು ಹೋದ್ರು, ಇನ್ನೇನ್ ಬರ್ತಿರ್ಬೇಕು, ತಡಿ ಕೂಕ ಮಾತಾಡ್ಸ್ಕೊಂಡು ಹೋಗುವಂತೆ.
ಅಲ್ಲ ಕಣಜಿ, ಇವನಿಗೆ ಜ್ಞಾನ ಬೇಡವಾ ಇವನಿಗೆ? ಹೊಸ್ದಾಗ್ ಮದ್ವೆ ಆಗಿರೋದು, ಇಬ್ರಾಳುಗನು ಹೋಗ್ಬಿಟ್ಟು ಮನೆ ದೇವರಿಗೆ ಊರ್ ದೇವರಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಾ ಇವನು? ಆ ಇವ್ರಿಗೆಲ್ಲ ಬರೀ ದುಡಿಯ ಆಸೆ ಕಣ್ಗೌರಜ್ಜಿ, ಇವ್ರಿಗೆ ಗೊತ್ತಾಗಲ್ಲ. ಇನ್ನು ನಿಮ್ಮಂಗೆ ಅನುಭವ ಇಲ್ಲ ಕಣ್ಗೌರಜ್ಜಿ ಇವರಿಗೆ. ಆ ಬರೀ ಹುಡುಗಾಟದ ವಯಸ್ಸು ನೋಡು, ಬರೀ ಹುಡುಗಾಟ ಇವರಿಗೆ, ಏನು ಗೊತ್ತಾಗಲ್ಲ, ಅನುಭವಿಸುವಾಗ್ಲೇನೆ ಗೊತ್ತಾಗತ್ ಕಣ್, ಸುಮ್ನಿರು. ಇಷ್ಟೊತ್ತಿಗೆ ಬರ್ಬೇಕಿತ್ ಕಣಮ್ಮ, ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಅಲ್ಲೇ ಮೂರು ಮೂರು ಕಾಲ ಆಗ್ತಾ ಬಂತು ಟೈಮ್ ನೋಡಿದ್ರೆ. ಆ ಈ ಹುಡುಗರು ಏನ್ ಮಾಡ್ತಿರ್ಬೇಕಂತ ನೋಡೋಣ. ಈ ಜನರ ಕರ್ಕೊಂಬರೋದಲ್ವಾ? ಆ ಈಟತ್ತಾದ್ರು ಆ ಹುಡುಗ ಬೆಂಗಳೂರಿಂದ ಅಲ್ಲಿಂದ ಹೊಲ್ಟ್ ಬಂದವನು ಊಟ ಮಾಡ್ಕೊಂಡ್ ಬೆಳಿಗ್ಗೆ ತಿಂಡಿ ತಿನ್ಕೊಂಡ್ ಬಂದಿರೋದು, ಹೊಟ್ಟೆ ಹಸ್ತೈತೆ ಏನೋ ಪಾಪ. ಇವ್ರಿಗೆ ಕರ್ಕೊಂಬರೋದ್ ಜ್ಞಾನ ಬೇಡವಾ ಇವ್ರಿಗೆ? ಬರ್ತಾರ ಕಣ್ ಸುಮ್ನಿರ್ ಗೌರಜ್ಜಿ, ನೀನ್ ಅದ್ಯಾಕೆ ಹಿಂಗ ಆತರ ಮಾಡ್ತೀಯ? ಹ್ಮ್ ನಿನ್ ಮಗ ಎಲ್ಲೋ ಏನು ಹೋಗಲ್ಲ, ಸುಮ್ನಿರ್ ಬರ್ತಾರೆ, ಅದ್ಯಾಕೆ ಹಿಂಗ ಆಡ್ತಿದ್ಯಾ ನೀನು?
ಏನೇ ಏನ್ ಮಾಡ್ತಿದೀಯ?
ಏನ್ ಮಾಡನ್ ಬಾ, ನಿಮ್ಗೆ ಕಾಯ್ಕೊಂಡ್ ಕುಂತಿದ್ದೆ. ಎತ್ಲಾಗೋದ್ರ ಆ ಹುಡುಗರು? ಹಾ ಅಲ್ಲೇ ನಿಂತವಲೇನೆ ತೋಟದ ಬಂದ್ಬಿಟ್ಟು ಎಳ್ನೀರ್ ಕುಡ್ಕೊಂಡ್ ಬರ್ತೀವಂತ ಬಂದವರು ಏನ್ ಬಂದಿದ್ರ ಏನ ಅಲ್ಲೇ ಏನಾರ ಊರೊಳಿಕಿದ್ರ?
ಇಲ್ಲ ಕಣೆ, ಅಲ್ಲೇ ತೋಟ ತಾವಲೆ ಬಂದಿದ್ರು. ತೋಟ ತಾವಲು ಒಂದ್ ಗಳಿಗೆ ಎಲ್ಲ ಮಾತಾಡ್ಕೊಂಡು ಎಳ್ನೀರೆಲ್ಲ ಕುಡ್ದು ಈ ಕಡೆನೆ ಬಂದ್ರು. ಅದೇ ಯಾರ ಗೌಡ್ರು ಬೇರೆ ಕರ್ಕೊಂಡು ಹೋದ್ರು, ಗೌಡ್ರ ಮಗ ಎಲ್ಲ ಬಂದಾರಲ್ಲ, ಅವ್ರಿಬ್ರು ಫ್ರೆಂಡ್ ಅಂತೆ. ನಮ್ ರಮೇಶ ಗೌಡ್ರ ಮಗ ಎಲ್ಲ ಫ್ರೆಂಡ್ ಅಲ್ವಾ, ಇನ್ನೇನ್ ಮೊದ್ಲಿಂದಾನು ಒಂದೇ ಕ್ಲಾಸು. ಆ ಹುಡ್ಗ ಕರ್ಕೊಂಡು ಹೋದ, ಅಲ್ಲೇ ಇದಾರೆ ಮಾತಾಡ್ಕೊಂಡು. ನಾನು ಇನ್ನೇನಂತ ಮಂತ ಬಂದೆ ಕಣೆ.
ನಿಜ, ಆ ಹುಡ್ಗ ಬೆಳಿಗ್ಗೆ ಎಷ್ಟೊತ್ತಿಗೆ ತಿಂಡಿ ತಿಂದಿದ್ನ ಏನ ಹೊಟ್ಟೆ ಹಸ್ತಿಲ್ವಾ? ಅಲ್ಲೇ ಮೂರು ಕೋರೆ ನಾಲ್ಕು ಗಂಟೆ ಹತ್ತತ್ರ ಆಯ್ತಾ ಬಂತು. ಆ ಹುಡ್ಗಂಗೆ ಊಟ ಮಾಡಿತ್ತೆ ಆ ಹುಡ್ಗಿ. ಹ ಮುದ್ದೆ ಮಾಡ್ಬಿಟ್ಟು ಬಸಾರ್ ಮಾಡಿ ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡಿತೆ. ಹೊಟ್ಟೆ ತುಂಬಾ ಊಟ ಮಾಡ್ದಲೆ ಆ ಹುಡ್ಗ ಅವ್ರಿಗೆ ಇವ್ರಿಗೆ ಮಾತಾಡ್ಸ್ಕೊಂಡ್ ನೋಡು ಹೊಟ್ಟೆ ಹಸ್ಕೊಂಡಿರೋದು. ಅವನಿಗೆ ಜ್ಞಾನ ಮಾಡುವ ಬಂದು ಒಂದ್ ಸ್ವಲ್ಪ ಊಟ ಮಾಡೋಣ ಅಂತ.
ನಿಲ್ಕಂಡ್ ಸುಮ್ನಿರು. ಅದೇ ಗೌಡ್ರ ಮಂತವ ಜ್ಯೂಸ್ ಗೀಸ್ ಎಲ್ಲ ಮಾಡ್ಕೊಟ್ಟಿದ್ರು. ತಿರ್ಗಾ ಅಲ್ಲಿ ಬೇರೆ ಎಳ್ನೀರೆಲ್ಲ ಒಂದ್ ಎರಡೇನೋ ಎಳ್ನೀರ್ ಕುಡ್ದ, ಇನ್ನೇನ್ ಹೊಟ್ಟೆ ತುಂಬ ಇತ್ಕೊಂಡ್ ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಆಹಾ, ಅವನೇನು ಆಟ ಆಡೋ ಕಿರೆ ಮಗ ಅನ್ಕೊಂಡಿದ್ದೇನೆ, ವಯಸ್ಸು ಹುಡ್ಗ ಅಲ್ಲೇ ಮದ್ವೆ ಆಗಿದಾನೆ, ನೀನ್ ಇನ್ನು ಚಿಕ್ಕ ಮಕ್ಳಿಗ್ ನೋಡಂಗ ಆಡ್ತೀಯಮ್ಮ ನೀನು. ಅವನಿಗೂ ಜ್ಞಾನ ಇತ್ಕೊಂಡ್ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ ನೀನು? ಅಯ್ಯ ಅಯ್ಯ ಅಯ್ಯ.
ಹ್ಞೂ ಕಣಗೌರಜ್ಜಿ, ನೀನ್ ಅದ್ಯಾಕೆ ಹಿಂಗ ಆತರ ಬೀಳ್ತೀಯ ಏನಮ್ಮ? ಅವನೇನ್ ಎಳೆ ಮಗನ? ಹಾ ಅಲ್ಲೇ ಮದುವೆ ಆಗಿ ಇಷ್ಟು ದೊಡ್ಡ ಹುಡುಗ ಆಗಿದ್ದಾನೆ, ಆದ್ರೂ ನೀನು ಹಿಂಗ ಆಡ್ತಿರ್ತೀಯಮ್ಮ. ಸುಮ್ ಕೂಕ, ಎತ್ಲಾಗೂ ಹೋಗಲ್ಲ, ಬರ್ತಾರೆ. ಕಣಜು, ನಾಳೆ ಊರಲ್ಲೇ ಇರ್ತಾನಂತ ಹುಡುಗ ಏನಾರ ಹೋಗ್ತಾನಂತ ನಿನ್ಗೇನಾರ ಹೇಳಿನ ಅವನು?
ಹ್ಞೂ ಕಣೆ, ನಾಳೆ ಇನ್ನೇನು ಇವತ್ ಸಂಜೆನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡತ್ಲಾಗ ಇವತ್ ಸಂಜೆನೆ ಹೊಲ್ಟ್ ಬಿಡ್ತೀನಿ, ಕಾರ್ ತಂದಿನಿ, ಕಾರಲ್ಲಿ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದ. ಅದಕ್ಕೆ ಹುಡುಗಿದ್ದವನು ಕುಮಾರಣ್ಣ ಬೈದ, ಬಾಯಿ ಬಂದಂಗ್ ಬೈದ. ಅಪ್ರೂಪಕ್ ಬಂದಿಯಾ ನೀನು, ರಾತ್ರಿ ಹೊತ್ತು ಹೋಗೋದಂತದ್ ಏನಾಗೈತೆ, ಬೆಳಗ್ಗೆ ಎದ್ದು ಹೋಗುವಂತೆ ಸುಮ್ಮಕ್ ತೆಪ್ಪಗ್ ಮಂತ ಬಾರ್ಲಾ ಅಂತ ಬೈದಾಗ ಸುಮ್ಮಕ್ಕಿದಾನೆ ಕಣೆ. ಅವನು ಬೇರೆ ನಾಳೆ ಇರಲ್ಲ ಅಂತ ಬೇರೆ ಹೇಳ್ಬಿಟ್ಟಿದಾನೆ. ಈಗ ಒಂದ್ ಕೆಲ್ಸ ಮಾಡೋಣ, ಅವನು ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಬರ್ಲಿ, ಅವ್ರ ಇಬ್ರಾಳು ಹೋಗ್ಬಿಟ್ಟು ನಾನು ಹೋಗ್ಬಿಟ್ಟು ಏನಾರ ಮಾಡ್ತೀಯೇನೆ, ಏನಾರ ತಗೊಂಬರೋಣ.
ಕಣಜ್ಜ, ಆ, ಇನ್ನೇನು ಆ ಹುಡುಗಿ ಸರೋಜಮ್ಮ ಆ, ಒಬ್ಬಿಟ್ಟು ಕಾಯಿ ಒಬ್ಬಿಟ್ಟು ಅಂದ್ರೆ ಅವನಿಗೆ ಬಲು ಇಷ್ಟ ಅವನಿಗೆ, ರಮೇಶಪ್ಪಂಗೆ. ಒಬ್ಬಿಟ್ಟು ಮಾಡ್ಬಿಟ್ಟು ಬೋಂಡ ಏನೇನೋ ಮಾಡ್ತೀನಂತ ಹೇಳ್ತಿದ್ಲು, ಸಾಕ್ ಬಿಡು, ಅದೇ ಮಾಡಿದ್ರೆ ಆಗುತ್ತಿನ್ನೇನು.
ಏಯ್ ಹಂಗಲ್ ಕಣೆ, ಅಪ್ರೂಪ ಹುಡ್ಗ ಬಂದಾನೆ, ನೀನು ಒಬ್ಬಿಟ್ಟು ಮಾಡ್ತೀನಂತ ಹೇಳ್ತಿದ್ಯಲ್ಲೇ, ಏನೋ ಬೇಡ ಕಣ್ ಸುಮ್ನಿರು. ಒಂದ್ ಕೆಲ್ಸ ಮಾಡು, ಒಬ್ಬಿಟ್ಟು ಊಟ ಬೇಕಾರೆ ನೀನು ಇನ್ನೇನ್ ಯುಗಾದಿ ಹಬ್ಬಕ್ ಮಾಡ್ತೀವಿ ಒಬ್ಬಿಟ್ಟು. ಆ, ಇವಾಗ ಹೋಗ್ಬಿಟ್ಟು ಬೈಲಾರ ಇಲ್ಲ ಪಾರಮ್ಮ ಯಾವ್ದಾರ ಒಂದ್ ಎರಡ್ ಕೋಳಿ ಒಂದ್ ನಾಲ್ಕು ಕೆಜಿ ತೂಗ ಅಂತ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ. ಆ ಅವನು ಕೋಳಿ ಸಾಂಬಾರ್ ಅಂದ್ರೆ ಬಲು ಇಷ್ಟ, ಅದ್ರಲ್ಲೂ ನೀನ್ ಮಾಡ್ತೀಯಲ್ಲ ಕೋಳಿ ಸಾಂಬಾರ್ ಮಸಾಲೆ ಎಲ್ಲ ಅರ್ದ್ಬಿಟ್ಟು ಒಳ್ಳೆ ಚೆನ್ನಾಗ್ ಮಾಡೆ ಒಂದ್ ಸ್ವಲ್ಪ ಅವು. ಆ ಹುಡ್ಗ ಊಟ ಮಾಡ್ಕೊಂಡು ಹೋಗ್ಲಿ, ಅಪ್ರೂಪಕ್ ಬಂದಾನೆ. ಹಾ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತಾನೆ. ಕೋಳಿ ಸಾಂಬಾರ್ ಮಾಡ್ಬಿಟ್ಟು ರಾಗಿ ಮುದ್ದೆ ಮಾಡು, ಬಿಗ್ಯಾಕ್ ತಿಂತಾನೆ ನಿನ್ ಮಗ. ಹಾ ಹಂಗ್ ಮಾಡಿ.
ಹ್ಞೂ ಸರಿ ಕಣಜ್ಜ, ಆಯ್ತು ಹಂಗೆ ಮಾಡೋಣ. ಒಂದ್ ಕೆಲಸ ಮಾಡಜ್ಜ, ಅವನಿಗೆ ಪಾರಂ ಕೋಳಿ ಅಂದ್ರೆ ಮೊದ್ಲಿಂದಾನು ಏನ್ ಇಷ್ಟ ಇಲ್ಲ, ಗಟ್ಟಿ ಮಾಂಸ ಅಂದ್ರೆ. ಬೈಲರ್ ಕೋಳಿ ಅಂದ್ರೆ ಬಲು ಇಷ್ಟ ಅವನಿಗೆ ಚಿಕ್ಕವನಿದ್ದಾಗ್ಲೂ. ಅದಕ್ಕೆ ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಬ, ಒಂದ್ ನಾಲ್ಕಿಂದ ನಾಲ್ಕೂವರೆ ಕೆಜಿ ಬರ ಅಂತದ್ದು ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಡ್ ಬಾ, ಸರಿನಾ? ನಾನೆಲ್ಲ ಇಲ್ಲಿ ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಆ ಹುಡ್ಗಿ ಕರಿತೀನಿ ಇನ್ನು, ಆ ಹುಡ್ಗಿಗೆ ಏನೇನ್ ಕೆಲಸ ಮಾಡ್ತಿದ್ದಾಳೆ ಏನ ಎಲ್ಲ ನಾನೇ ಖಾರಕ್ಕೆಲ್ಲ ತಕೊಂಡು ಮಸಾಲೆ ಎಲ್ಲ ಅರಿತೀನಿ ಅತ್ಲಾಗಿ.
ಸರಿ ಕಣೆ ಆಯ್ತು, ಎಲ್ಲ ರೆಡಿ ಮಾಡ್ಕಾತ್ಲಾಗಿ. ಹಾ ನಾನು ಹೋಗ ಬೈಲರ್ ಕೋಳಿನೇ ಕಟ್ ಮಾಡಿಸ್ಕೊಂಬರ್ತೀನಿ ಹಂಗಾರೆ. ಸಾಂಬಾರ್ ನೀನೇ ಮಾಡೆ, ಆ ಸರೋಜಮ್ಮಂಗೇನ್ ಹೇಳ್ಬೇಡ ಪಾಪ, ಅವಳು ಅದು ಇದು ಕೆಲಸ ಮಾಡ್ತಿರ್ತಾಳೆ. ನಿನ್ ಕೈಯಾರೆ ಮಾಡಿದ ಸಾಂಬಾರ್ ತಿಂದು ಬಾಳ ದಿವಸ ಆಯ್ತ್ ಕಡೆ, ಬಾಳ ಚೆನ್ನಾಗ್ ಮಾಡ್ತೀಯ ನಾಟಿ ಕೋಳಿ ಸಾಂಬಾರ್ ಎಲ್ಲ ಮಾಡ್ತೀಯಲ್ಲ, ಹಂಗ್ ಮಾಡೆ ಒಂದ್ ಸ್ವಲ್ಪ ಬೈಲರ್ ಕೋಳಿದು. ಹಾ ಒಂದ್ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಅನ್ನಂಗೆ ಹಾಕ್ಬಿಟ್ಟು ಮಾಡು.
ಮಾಡ್ತೀನಿ ಕಣ್ ಹೋಗ ಜೋ, ಅದ್ ಯಾಕೆ ಹಿಂಗ್ ಆಡ್ತೀಯ? ಹೋಗ್ ಮೊದ್ಲು ಕೋಳಿ ಕಟ್ ಮಾಡಿಸ್ಕೊಂಬ ಹೋಗ್, ಒತ್ತಾಯ್ತು. ಅಂಗಡಿ ಬಾಕ್ಲ ಹಾಕೊಂಡ್ ಹೋಗಾನು ಮತ್ತೆ ಹುಡ್ಗನು. ಅಕ್ಕ ನೇತ್ರಕ್ಕ ತಗೊಳ್ರಿ ಟೀ ಕುಡೀರಿ. ಅತ್ತೆ ತಗೊಳ್ರಿ ಟೀ ಕುಡೀರಿ ತಗೊಳ್ರಿ. ಅಮ್ಮಣಿ ಟೀ ನಾ ಕುಡಿತೀನಿ, ಒಂದ್ ಕೆಲ್ಸ ಮಾಡಮ್ಮ, ಹೋಗ್ಬಿಟ್ಟು ಆ ಖಾರಕ್ಕೆಲ್ಲ ತಕೊಂಬ ಹೋಗಮ್ಮ. ಆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು ಇವೆಲ್ಲ ತಕೊಂಬ ಹೋಗು. ನಾನೇ ಎಲ್ಲ ಹೆಚ್ಚಿಬಿಟ್ಟು ಮಿಕ್ಸಿಗೆ ಹಾಕೊಡ್ತೀನಿ. ಕರೆಂಟ್ ಗಿರೆಂಟ್ ಹೋದದ್ದು ಖಾರ ಕರಿಯುವಂತೆ ಬೇಗ ಮಿಕ್ಸಿಗೆ ಹಾಕ್ಬಿಟ್ಟು. ಏ, ತಗೊಳ್ರಿ ಮೊದ್ಲು ಟೀ ಕುಡೀರಿ, ಯಾಕೆ ಹಿಂಗ ಆತ್ರ ಮಾಡ್ತೀರಾ? ಇನ್ನು ಅವ್ರು ಬಂದಿಲ್ಲ ಏನಿಲ್ಲ, ಇನ್ನು ಕೋಳಿ ತಗೊಂಬಂದಿಲ್ಲ ಏನಿಲ್ಲ ಅಂತದ್ರಲ್ಲಿ ನೀವು ಅದ್ಯಾಕೆ ಹಿಂಗ ಅರ್ಜೆಂಟ್ ಮಾಡ್ತೀರಾ? ಇಲ್ಲ ಕಣಮ್ಮ, ನೀನು ಒಳಿಕೆ ಟೀ ಕಾಸ್ಕೊಂಬರಕ್ ಹೋದಲ್ಲ, ನಿಮ್ಮ ಮಾಮ್ ಬಂದಿತ್ತು ಆ ಹುಡ್ಗ ರಮೇಶ, ಇವತ್ ಸಂಜೆನೆ ಹೋಗ್ತೀನಂತ ಹೇಳ್ತಿದ್ದಂತೆ. ಅದಕ್ಕೆ ಬೇಡ ಕಣಪ್ಪ, ನಾಳೆ ಬೆಳಿಗ್ಗೆ ಎದ್ದು ಹೋಗುವಂತೆ ಅಂತ ಹೇಳಿದಾರೆ. ಅದಕ್ಕೆ ಇನ್ನೇನ್ ಮಾಡಕ್ಕಾಗುತ್ತೆ? ಆ, ನಿಮ್ಮ ಮಾಮಿ ಇದ್ದಿದ್ದು ಹೋಗಿ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಂತ ಹೋಗೈತೆ, ಒಂದ್ ನಾಲ್ಕು ಕೆಜಿ ಕಟ್ ಮಾಡಿಸ್ಕೊಂಬರಂತೆ. ಅದಕ್ಕೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಖಾರಕ್ಕೆಲ್ಲ ರೆಡಿ ಮಾಡೋ ಮಾತ್ಲಾಗಿ ಎಲ್ಲ ರೆಡಿ ಮಾಡ್ಕೊಂಡು ಆ, ಖಾರಕ್ಕೆಲ್ಲ ನಾನು ಎಲ್ಲ ಕಟ್ ಮಾಡ್ಕೊಡ್ತೀನಿ ಅತ್ಲಾಗಿ, ಇನ್ ಮಿಕ್ಸಿಗೆ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಅತ್ಲಾಗಿ ಬರ್ತಾ ಬರ್ತಾ ಅತ್ಲಾಗಿ ಸಾಂಬಾರ್ ಮಾಡ್ಬಿಡೋಣ. ಹ್ಮ್ ಸರಿ ಕಣತೆ, ಆಯ್ತು ಹಂಗಾರೆ ಹಂಗೆ ಮಾಡೋಣಂತೆ ತಾಳ್ರಿ. ಅತ್ತೆ ಮಾಮ ಅಲ್ಲೇ ಹೋಗ್ಬಿಟ್ರ? ಹ್ಮ್, ಶುಂಠಿ ಖಾಲಿ ಆಗಿತ್ ಕಣತೆ, ಶುಂಠಿ ತರಿಸ್ಬೇಕಿತ್ತು. ಇವಾಗ ಏನ್ ಮಾಡೋಣ ಇವಾಗ?
ಆ, ಅಲ್ಲ ಕಣಮ್ಮ, ನನಗೂ ಗೊತ್ತಾಗ್ಲಿಲ್ಲ ಏನಿಲ್ಲ, ಇನ್ನೇನ್ ಎಲ್ಲ ಇದಾವಂತ ವಜ್ಜನ್ ಕಳಿಸ್ಬಿಟ್ಟಲ್ಲ. ಹ್ಮ್ ಒಂದ್ ಮಾತು ಕೇಳೋದಾದ್ರೂ ಕೇಳಬೇಕಿತ್ತು ನಿನ್ಗೆ, ಏನಾರ ಕಾರ್ಯಕ್ಕೆ ಏನಾರು ಬೇಕಾ ಏನು ಎತ್ತ ಅಂತ. ನಾವು ಮರ್ತೋಗ್ಬಿಟ್ಟು ಅತ್ಲಾಗೆ. ನೋಡೋಣ ತೆತ್ತ. ಅಮ್ಮಣಿ, ನೇತ್ರಮ್ಮ, ಇದಾವೇನಮ್ಮ ನಿಮ್ಮ ಮನೇಲಿ ಶುಂಠಿ ಏನಾದ್ರು? ಇದಾಕೊಂಡು ಬಾರಜ್ಜಿ, ಎಷ್ಟ್ ಬೇಕಷ್ಟು ತಗೊಂಡು ಹೋಗುವಂತೆ ಬಾ. ಆ, ಮೊನ್ನೆ ಇಲ್ಲ ಮಂತಾವ್ಲೆ ನೀನೆ ಹಾಕಿದ್ದೆ ನೋಡು, ಚೆನ್ನಾಗಿ ಬೆಳೆದಿತ್ತು, ಗೆಡ್ಡೆ ಎಲ್ಲ ತೆಗ್ದಿದ್ದೆ, ಒಳ್ಳೆ ಚೆನ್ನಾಗಿದಾವೆ. ಒಂದೂವರೆ ಕೆಜಿ ಎರಡ್ ಕೆಜಿ ಹತ್ರ ಇದಾವೆ. ಸುಮ್ನೆ ಎಷ್ಟಾಗುತ್ತೆ, ಇಲ್ಲೊಂದ್ ಸ್ವಲ್ಪ ಒಂದ್ ಅರ್ಧ ಕೆಜಿ ಕೊಟ್ಟು ಕಳಿಸ್ತೀನಿ ಬರ್ರಿ. ನೋಡ್ದೇನಮ್ಮ, ಅಲ್ಲೇ ಜಾತ್ರೆ ಗೀತ್ರೆಗೆಲ್ಲ ಆಗ್ಬಿಡುತ್ತೆ, ಹೋಗಂಗಾರೆ ಕೊಟ್ಟು ಕಳ್ಸು. ಹೆಂಗ ಜಾತ್ರೆಗೆ ಹೆಂಗ ಶುಂಠಿ ತಗೊಂಬರೋದು ತಪ್ಪು ಹೆಂಗ?
ಇದೇನಪ್ಪ ಇದು, ಯಾರು ಕಾಣ್ತಾನೆ ಇಲ್ಲ ಅಂಗಡಿ ತಾವು? ಲೈ ಪಾಪ ಜಯಣ್ಣ, ಯಾರಾದ್ರೂ ಇದಿರೇನ್ರೋ? ಥೋ, ಇವನು ಮನಕ ಇವಾಗ ಯಾವಾಗ್ಲಾರ ಬಾ ಇವ್ರ ಅಂಗಡಿ ತವ, ಯಾರು ಇರಲ್ವಲ್ಲ, ಈ ಹುಡುಗ ಇರೋದೇ ಇಲ್ವಲ್ಲ, ಎತ್ಲಾಗ ಹೋದ್ನಾಗ ಏನ? ಆ ಆ ಪಕ್ಕದಲ್ಲಿ ಟೀ ಅಂಗಡಿ ತವ ಕೂತ್ಕೊಂಡು ಅಲ್ಟೆ ಹೊಡಿತಿರ್ತಾನೆ, ಯಾರು ಗಿರಾಕಿಗಳು ಯಾರು ಬರ್ಲಿಲ್ಲ ಅಂದ್ರೆ. ಹ್ಮ್ ಅತ್ಲಾಗ ಇತ್ಲಾಗ ಹೋಗಿ ಕೂತ್ಕೊಂಡ್ಬಿಟ್ರೆ ಗಿರಾಕಿಗಳೆಲ್ಲಿ ನನ್ನಂಗ್ ಬರ್ತಾರೆ, ನೋಡ್ತಾರೆ, ಇಲ್ಲ ಅನ್ಕೊಂಡು ಹೋಗ್ತಾರೆ. ಆಹಾ, ಇವ್ನಿಗೆ ಮಕ್ ಹೋಗಿಯೋರಿಲ್ಲ. ಬರ್ತಾ ಬರ್ತಾ ಇವನಿಗೂ ದುಡ್ಡು ಕಾಸು ಜಾಸ್ತಿ ಆಗೋಯ್ತು. ಒಳ್ಳೆ ಕೋಳಿ ಅಂಗಡಿಲಿ ಒಳ್ಳೆ ಆದಾಯ ಲಾಭ ಮಾಡ್ಕೊಂಡ್ಬಿಟ್ಟ, ದುಡ್ಡು ಕಾಸು ಜಾಸ್ತಿ ಆಗೋಯ್ತು. ಅದಕ್ಕೆ ಒಂದ್ ಸ್ವಲ್ಪ ಜಂಬ ಬಂದ್ಬಿಟ್ಟೈತಿ ಇವನಿಗೂ. ಪಾಪಲೇ ಜಯಣ್ಣ, ಜಯಣ್ಣ ಎಲ್ಲ ಎತ್ಲಾಗೋದ ಬಾರ ಇಲ್ಲಿ. ವಾ ರಂಗಜ್ಜ, ಇದ್ಯಾವಾಗಜ್ಜ ಬಂದೆ? ಆ ಏನ್ ಅಪ್ರೂಪ ಆಗ್ಬಿಟ್ಟಲ್ಲ ಬಡವ್ರ ಅಂಗಡಿ ತವ, ಏನ್ ಸಮಾಚಾರ ಅಂತ? ಅಲ್ಲೇ ತಲೆ ಹಾಕಿನೇ ನನ್ನ ಅಂಗಡಿ ತವ ಒಂದೂವರೆ ತಿಂಗಳು ಮೇಲಾಯ್ತಪ್ಪ, ಏನ್ ಸಮಾಚಾರ? ಏಯ್ ಸುಮ್ಮ ಕೂಕಳ, ಒಂದ್ ತಿಂಗಳು ಒಂದೂವರೆ ತಿಂಗಳಾಗೈತೆ, ಎರಡ್ ತಿಂಗಳಾಗೈತೆ ಅಂತ ಬೇರೆ ಹೇಳ್ತಾನೆ ಇವನು. ಅಲ್ಲೇ ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಒಂದ್ಸಲಿ ಬಂದು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿದ್ದೀನಿ. ಅಲ್ಲೇ ಹೇಳ್ತಿರೋದ್ ನೋಡ ನೀನು. ಸುಮ್ಮಕ್ಕಿರೋ ಜೋ, ಭಾಳ ದಿವಸ ಆಯ್ತು ನಿನ್ನ ಅಂಗಡಿ ಕಡೆ ಬಂದು, ಹದಿನೈದು ಇಪ್ಪತ್ತು ದಿವಸ ಎಲ್ಲ ಆಗೈತೆ, ಜಾಸ್ತಿ ಆಗೈತೆ. ಇರ್ಲಿ ಕಣ್ ಬಿಡು. ಇವಾಗ ಏನ್ ಬೇಕು ಹೇಳು, ಏನ್ ಕೋಳಿ ಬೇಕೇನಜ್ಜ? ಇಲ್ಲ ಇದೊಳ್ಳೆ ಸರಿ ಆಯ್ತು ಕಂಡ ಪಾಪ ನಿನ್ನಿಂದ. ಅಲ್ಲ ಕಂಡ ಪಾಪ, ಕೋಳಿ ಬೇಕೇನಜ್ಜ ಅಂತ ಬೇರೆ ಕೇಳ್ತಿದ್ಯಲ್ಲ, ಕೋಳಿ ಅಂಗಡಿ ತಾವ್ ಯಾಕ ಕೋಳಿ ತಗೊಂಡು ಹೋಗ ಅಲ್ವೇನ ಬರೋದು? ಆ ಅದ್ಯಾಕ ಅಂಗಡಿ ಬಿಟ್ಟು ಎಲ್ಲೋಗಿದ್ದ ನೀನ್ ಈಟೊತ್ತು? ನಿನಗೂ ಒಂಥರ ದುಡ್ಡು ಬರ್ತಾ ಬರ್ತಾ ಜಾಸ್ತಿ ಆಯ್ತು ನೋಡು, ಅದಕ್ಕೆ ಅಲ್ಲಿ ಹೋಗ್ಬಿಡ್ತೀಯ ಅಲ್ವೇನಾ? ಸುಮ್ಮಕ್ ಬಾರ್ ರಂಗಜ್ಜ, ಅದೇನ್ ಮಾತಾಡೋಣಂತ ಮಾತಾಡ್ತೀಯ? ನಾನು ಯಾವತ್ತಾದ್ರೂ ದುರಂಕಾರ ಮಾಡಿದಿನ? ಹ್ಮ್ ಇಲ್ಲ ಕಣಪ್ಪ, ನಂತಾವ್ ಏನು ದುಡ್ಡು ಬ ಜಾಸ್ತಿ ಆಗಿಲ್ಲ, ಏನು ದುರಂಕಾರನೂ ಬಂದಿಲ್ಲ. ಏನಂದ್ರೆ ಇಲ್ಲೇ ನಮ್ ಗಿರೀಶ ಬಂದಿದ್ದ, ಗಿರಾಕಿಗಳು ಇರಿಲ್ವಲ್ಲ, ಒಂದ್ ಗಳಿಗೆ ಬೇಜಾರ್ ಕಳೆಯಕ್ಕೆ ಮಾತಾಡ್ಸ್ಕೊಂಡ್ ನಿಂತಿದ್ದೆ ಅಷ್ಟೇ. ಬಾ ಇವಾಗ ಏನು ಯಾವ್ದು ಬೈಲರ್ ಕೋಳಿ ಕೊಡೋಣ, ಏನ್ ಪಾರಂ ಕೋಳಿ ಕೊಡೋಣ? ಆ ಪಾರಂ ಕೋಳಿ ಏನ್ ಬೇಡ ಕಣ್ಣ ಪಾಪ, ಬೈಲರ್ ಕೋಳಿ ಹಾಕು. ಆ ಎರಡ್ ಕೋಳಿಯಿಂದ ಒಂದ್ ನಾಲ್ಕೂವರೆಯಿಂದ ನಾಲ್ಕು ಕೆಜಿ ತೂಗ ಅಂತದು ಚೆನ್ನಾಗಿರೋದು ಹಾಕ. ಯಾಕೆ ರಂಗಜ್ಜ, ಸಲ ಸಲ ಯಾವಾಗ್ಲೂ ಪಾರಂ ಕೋಳಿನೇ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೆ, ಇದ್ಯಾಕೆ ಇವತ್ತು ಹಿಂಗೆ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ಯಾ? ಹಾ ಏನು ಕಬಾಬು ಬಿರಿಯಾನಿ ಮಾಡಿಸ್ತಿದ್ಯಾನಪ್ಪ?
ಏ ಇಲ್ಲ ಕಣ, ನಮ್ಮ ಹುಡುಗ ಬಂದಾನ ಕಣ ರಮೇಶ್ ಬೆಂಗಳೂರಿಂದ. ಅವನು ಪಾರಂ ಕೋಳಿ ತಿನ್ನಲ್ಲ, ಅವನು ಗಟ್ಟಿ ಮಾಂಸ ಯಾವತ್ತು ಚಿಕ್ಕವನಿದ್ದ ನೋಡು ಅವಾಗ್ಲಿಂದನೂ ಅಷ್ಟೇ. ಅವನಿಗೆ ಬೈಲರ್ ಕೋಳಿ ಅಂದ್ರೆ ಬಲು ಇಷ್ಟ. ಅಪರೂಪಕ್ಕೆ ಬಂದಾನೆ ಊರಿಗೆ, ಅದಕ್ಕೆ ನಾಳೆ ಏನೋ ಹೋಗ್ತಾನಂತೆ. ಅದಕ್ಕೆ ಬಂದು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದೆ ಕಣಪ್ಪ. ಅವನಿಗೆ ಅವ್ರ ಅಮ್ಮಯ್ಯನ ಕೈಯಿಂದ ಮಾಡೋದು ಕೋಳಿ ಸಾಂಬಾರು ಅಂದ್ರೆ ಬಲು ಇಷ್ಟ, ಕೋಳಿ ಸಾಂಬಾರು ರಾಗಿ ಮುದ್ದೆ. ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಅತ್ಲಾಗಿ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಅರ್ಜೆಂಟಾಗಿ ಬಂದೆ. ಬಿರ್ಬಿರ್ನೆ ಕಟ್ ಮಾಡ್ಕೊಡು. ಇಲ್ಲ ಬಾರ್ ರಂಗಜ್ಜ ಕಟ್ ಮಾಡ್ಕೊಡ್ತೀನಿ, ಅದೇ ಯಾಕೆ ಹಿಂಗ ಆಡ್ತೀಯ? ಎರಡ್ ಕೋಳಿ ಚಕ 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 ಕಟ್ ಮಾಡ್ಕೊಡ್ತೀನಿ ಬಾ ಕೂಕ ಬಾ. ಅದ್ಯಾಕೆ ಕಾಲಿಗೆ ಚಕ್ರ ಕಟ್ಕೊಂಡಿರೋ ನಂಗೆ ಆಡ್ತೀಯಪ್ಪ ನೀನಂತೂ, ಒಂದ್ ಗಳಿಗೆ ಸುಮ್ಮ ಕೂಕ್ಕಣಂಗ ಅನ್ನಂಗಿಲ್ಲ. ಏನ್ಲ ಪಾಪ ಜಯಣ್ಣ, ನಿನ್ಗೆ ಹೆಂಗ ಒಳ್ಳೆ ದುಡ್ಡು ಬರುತ್ತೆ, ಹೆಂಗ ಕೋಳಿ ಅಂಗಡಿ ತಗೋ ಒಳ್ಳೆ ನೆರಳಲ್ಲಿ ಕೂತ್ಕೊಂಡಿರ್ತೀಯ, ಹೆಂಗ ಆದಾಯ ಬಂದ್ಬಿಡುತ್ತೆ ಕಣ, ಹೆಂಗ ವ್ಯಾಪಾರ ಮಾಡ್ಕೊಂಡು ಹೆಂಗ ಜೀವನ ಮಾಡ್ತಿದ್ಯಾ. ನಂದಂಗ ಆಗಲ್ಲ ಕಡ್ಲ ಪಾಪ, ಏನ್ ಮಾಡ್ತೀಯ? ಇವಾಗ ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿ ಕೊಟ್ಬಿಟ್ಟು ಹೋಗ ಹಸ್ಗಳನ್ನ ಇಟ್ಕೊಂಬರ್ಬೇಕು, ಹೋಗಿ ಹಾಲ್ ಕರಿಬೇಕು, ಹಾಲ್ ಹಾಕ್ ಬರ್ಬೇಕು, ಮಂತಾವ್ ಕೆಲಸ ಮಾಡ್ಬೇಕು, ಮೇವ್ ಕಟ್ ಮಾಡ್ಕೊಂಡ್ ಬರ್ಬೇಕು. ಅಯ್ಯ ಒಂದೊಂದ್ ಎರಡೆರಡಲ್ಲ ಸುಮ್ಕಿರು, ಹೇಳ್ಬಾರ್ದು. ಇವಾಗ ಏನು ಕೋಳಿ ಕಟ್ ಮಾಡ್ಕೊಡಪ್ಪ. ಇನ್ನೇನ್ ರಂಗಜ್ಜ ಸಮಾಚಾರ? ಆ ಅಲ್ಲ ಇನ್ನೇನು ಕುರಿ ವ್ಯಾಪಾರ ಇನ್ನೇನು ಮಾಡತ್ಲಾಗಿ ಕುರಿ ಇಟ್ಕೊಂಬಂದಿದ್ರೆ ಆಗ್ತಿರಲ್ವೇನಾಜ್? ಇನ್ನೇನು ಯುಗಾದಿ ಹಬ್ಬದ ಹೊಸ್ತಡ್ಕಿಗೆ ಎಲ್ಲ ಎಲ್ಲಾರು ದುಡ್ಡು ಕೊಟ್ಟಿದಾರತ್ಲಾಗಿ ಎಲ್ಲ ನಂತವ್ಲೆ ಐತೆ, ನಾನೇ ಎಲ್ಲ ಕಲೆಕ್ಟ್ ಮಾಡಿರೋದು ನಾನೇ, ನಂತವ್ಲೆ ಐತೆ ದುಡ್ಡುಗಳೆಲ್ಲ ಕೊಡ್ತಿದ್ದೆ ಅತ್ಲಾಗಿ ಹೋಗಿ ಇಟ್ಕೊಂಬಂದಿದ್ರೆ ಆಗ್ತಿತ್ತತ್ಲಾಗಿ. ಹಾ ಅಲ್ಲೇ ಹಬ್ಬ ಹತ್ತತ್ರ ಬಂತು, ರೇಟ್ ಜಾಸ್ತಿ ಆದ್ರೆ ಏನ್ ಮಾಡ್ತೀಯ? ಅಲ್ಲೇ ತಡಿಯ ಒಂದ್ ರೇಟು, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ ಜಯಣ್ಣ? ಅಲ್ಲೇ ನಾನು ವ್ಯಾಪಾರ ಎಲ್ಲ ಮಾಡಿ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದಿದ್ದೀನಿ, ನೀನು ಇಷ್ಟೊಂದು ಅರ್ಜೆಂಟಾಗಿ ಹೋಗ್ಬಿಟ್ಟು ಕುರಿ ಇಟ್ಕೊಂಬಂದ್ರೆ ಇಲ್ಲಿ ಇನ್ನು ಎಷ್ಟ್ ದಿವಸ ಆಯ್ತಾ ಹಬ್ಬ? ಹಾ ನೋಡು ಲೆಕ್ಕ ಹಾಕು, ಇನ್ನು ಎಷ್ಟ್ ದಿವಸ ಐತೆ. ನೀನು ಮೇಯಿಸ್ತೀನಂದ್ರೆ ಬೇಕಾರೆ ಹೋಗಿ ಇಟ್ಕೊಂಬರ್ತೀನಿ ನೋಡಪ್ಪ. ಅಲ್ಲ ಹ್ಞೂ ಕಣಜ್ಜ, ಹ್ಞೂ ನಿಜ ಅಲ್ವಾ? ಇನ್ನೇನು ಅಡ್ವಾನ್ಸ್ ಕೊಟ್ಟು ವ್ಯಾಪಾರ ಮಾಡಿದ್ಯಾ ಅಂದ್ರೆ ಇನ್ನೇನು ಆ, ಬಿಡು, ಇನ್ನೇನು ಯಾವತ್ತಾದ್ರೂ ಹೋಗಿ ಇಟ್ಕೊಂಬರ್ಬೋದು. ಹೇಳ್ ಬಂದಿದ್ಯಾ ಇಂಥ ದಿವಸ ಬಂದು ಇಟ್ಕೊಂಬರ್ತೀನಂತ? ಹ್ಞೂ ಕಣ, ಇನ್ನೇನು ಹೊಸ್ತಡ್ಕು ಮಂಗಳವಾರ ಇನ್ನೇನು ಮಾಡೋದು, ಇನ್ನೇನು ಸೋಮವಾರ ಇನ್ನೇನು ಯಾರು ಊರಲ್ಲಿ ತಿನ್ನಲ್ಲ ಜಾಸ್ತಿ, ಎಲ್ಲ ಪೂಜೆ ಅವು ಇವು ಇರ್ತವೆ. ಇನ್ನೇನು ಹೊಸ್ತಡ್ಕೆ ಇನ್ನೇನು ಸೋಮವಾರ ಮಾಡಲ್ಲ, ಇನ್ನೇನು ಮಾಡೋದೆಲ್ಲ ಮಂಗಳವಾರನೇನೆ ಮಾಡೋದು. ಅದಕ್ಕೆ ಮಂಗಳವಾರ ಬೆಳಿಗ್ಗೆ ಬಂದು ಇಟ್ಕೊಂಬರ್ತೀವಿ ಅಂತ ಹೇಳಿದಿನಪ್ಪ. ಹುಡುಗರಿಗೆ ಯಾರ್ಯಾರ ಕಳ್ಸಿರೆ ಒಂದಿಬ್ರಾಳಿಗೆ ಬೈಕಲ್ಲ ಆಟೋದೆಲ್ಲ ಹಾಕೊಂಬರ್ತಾರ ಕಣ್ತ. ಕಣ್ರಂಗಜ್ಜ ನೀನೇ ಒಂದ್ ಸ್ವಲ್ಪ ಹೇಳ್ಬಿಡು, ಇವರೆಲ್ಲ ದುಡ್ಡು ಕೊಟ್ಟಿದಾರ ನೋಡು, ಪಾಲ್ ಬೇಕನ್ನೋರೆಲ್ಲ ಒಂದ್ ಸ್ವಲ್ಪ ಬೇಗನೆ ಅರ್ಜೆಂಟ್ ಆಗೇನೆ ಎದ್ಬಿಟ್ಟು ಒಂದ್ ಸ್ವಲ್ಪ ಕುರಿ ಇಟ್ಕೊಂಬಂದ್ಬಿಟ್ಟು ಎಲ್ಲ ಕೊಯ್ದೆಲ್ಲ ರೆಡಿ ಮಾಡ್ಬೇಕಂತ ಹೇಳು. ಯಾರು ಕೆಲಸ ಮಾಡ್ತಿರ್ತಾರೋ ಅವ್ರ ಮೇಲೆ ಬಿಟ್ಟು ಬಿಡ್ತಾರೆ, ಆಮೇಕಿಂದ ಬರ್ತಾರೆ ಎಲ್ಲ ಪಾಲೆತ್ತುತ್ತೀವಿ ನೋಡು, ಆಮೇಕಿಂದ ಆಗ್ಲಿಲ್ವಾ ಆಗ್ಲಿಲ್ವಾ ಅನ್ಕೊಂಡು ಆಮೇಕಿಂದ ಬರ್ತಾರೆ ನಿಧಾನಕ್ಕೆ. ಅವ್ನು ನಮ್ ಪರಮೇಶ್ ಇದ್ದ ನೋಡು, ಅವಂದೇ ಜಾಸ್ತಿ. ಒಂದ್ ಸ್ವಲ್ಪ ನೀನು ಭಯ ಹುಟ್ಸು ಅವ್ರಿಗೆ ಹೇಳ್ಬಿಟ್ಟು. ಇಲ್ಲ ಕಣ್ಲ ಪಾಪ, ಈ ವರ್ಷ ಕಂಡೀಷನ್ ಆಗಿ ಹೇಳ್ಬಿಟ್ಟಿದೀನಿ. ಹಾ ನೀವು ಯಾವಾಗ ಬಂದು ಎಲ್ಲದನ್ನು ಕೆಲಸ ಮಾಡ್ದಂಗೆ ಎಲ್ಲರಂತೆ ನೀವು ಮಾಡಿದ್ರೆ ಸರಿ. ನೀವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ನಾಟಕ ಗಿಟ್ಕ ಮಾಡಿರಂದ್ರೆ ಮುಂದಿನ ವರ್ಷದಿಂದ ಯಾರಿಗೂ ಸೇರ್ಸ್ಕೊಳಲ್ಲ, ಯಾರ್ಯಾರು ಬೇಕೋ ನಮ್ಗೆ ಹಾಕೊಂಡ್ಬಿಟ್ಟು ನಾವೇ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟಿದೀನಿ. ಹಂಗಾಗಿ ಎಲ್ಲಾರು ಬರ್ತಾರ ಕಣ್, ಸುಮ್ನಿರು ಹೇಳಿದೀನಿ. ಹಂಗಲ್ ಕಣೋ ಪಾಪ ಜಯಣ್ಣ, ಎಲ್ಲಾರು ನಮ್ಮವ್ರೆ ಕಣ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಊರು ಕೇರಿ ಅಂದ್ಮೇಲೆ ಅವೆಲ್ಲ ಇದ್ದೇ ಇರುತ್ ಕಣ, ಎಲ್ಲಾರು ನಮ್ಮವ್ರೇನೆ, ಏನ್ ಮಾಡ್ತೀಯ?
ಕೆಲವೊಬ್ರು ನಮ್ಮ ಪರ್ಮಿಷನ್ ಹಂಗ ಇರ್ತಾರಪ್ಪ. ಇವಾಗ ಬಿಟ್ಕೊಟ್ಟು ಮಾಡಕ್ಕಾಗುತ್ತೆ, ನಾ ಬಿಟ್ಕೊಡಕ್ ಆಗಲ್ಲ. ಆ, ಹಂಗಂತ ಬೇಜಾರ್ ಮಾಡ್ಕೋಬೇಡ. ನೋಡೋಣಂತೆ ಅಂತ ಎಲ್ಲಾರ್ಗು ಹೇಳಿದೀನಿ, ಮಾಡೋಣಂತೆ. ವರ್ಷಕ್ಕೊಂದು ಜೋರಾಗಿ ಮಾಡೋ ಹಬ್ಬ ಮಾಡೋಣಂತೆ ತಾಳ, ಯಾಕೆ ಬೇಜಾರ್ ಮಾಡ್ಕೊಳ್ತೀಯ ಪಾಪಲೇ? ಹೋಗ, ಬಿರ್ಬಿರ್ನೆ ಕಟ್ ಮಾಡ್ಕೊಡು ಹೋಗು ಅರ್ಜೆಂಟಾಗಿ ನನಗೆ. ನೀನು ಇಷ್ಟೊಂದು ತಡ ಮಾಡಿದ್ರೆ ಹೆಂಗ್ಲ ಪಾಪ. ಒಳಗಡೆ ಹುಡ್ಗ ಇದ್ದಾನ ತಡಿ, ಎಲ್ಲ ಕ್ಲೀನ್ ಮಾಡ್ತಿದ್ದಾನ ಅವನೆಲ್ಲ, ಪುಕ್ಕ ಎಲ್ಲ ತರದೆಲ್ಲ ರೆಡಿ ಮಾಡ್ತಿದ್ದಾನಲ್ಲೇ. ನಾನು ಪೀಸ್ ಹೊಡೆಸ್ಕೊಡ್ತೀನಿ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಒಳಗಡೆ ರೆಡಿ ಮಾಡ್ತಿದ್ದಾನ ಅವನು. ಹಂಗಲ್ ಕಂಡ ಪಾಪ, ಮಂತ ಬೇರೆ ಬಾಳ ಕೆಲ್ಸ ಆಯ್ತ್ ಕಣೋ, ನಾನು ತಿರ್ಗಾ ಮಂತ ಬೇರೆ ಹೋಗ್ಬೇಕು ನೋಡು. ಅದಕ್ಕೆ ಒಂದ್ ಸ್ವಲ್ಪ ಆ ಹುಡ್ಗ ಬೇರೆ ಬಂದಾನಲ್ಲ ಅಪರೂಪಕ್ಕೆ, ಒಂದ್ ಅರ್ಧ ಗಂಟೆ ಕೂತ್ಕೊಂಡು ಅವನ್ ತಾವ್ಲು ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೋಸ್ಕರ. ರಾಜ, ನಮ್ ರಮೇಶ್ ಬಂದಾನ ಕಣ ಪಾಪ, ಬೆಂಗಳೂರಿಂದ ಬಂದಾನ ಹುಡ್ಗೋ. ಏನ್ ಮಾಡ್ತೀಯ, ಅವನ್ಗೂ ಯಾಕ ಹುಷಾರಿರಲ್ಲ, ಅದಕ್ಕೆ ದೇವಸ್ಥಾನಕ್ ಬಂದು ಪೂಜೆ ಮಾಡಿಸ್ಕೊಂಡು ಕಟ್ಲೆ ಎಲ್ಲ ತಗೊಂಡ್ ಹೋಗೋದಕ್ ಬಂದಿದ್ದಾನೆ. ಇನ್ನೇನ್ ಬಂದಾನಲ್ಲ, ಇನ್ನೇನು ಆ ಕೋಳಿ ಗಿಳಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದಿದ್ದೀನಿ. ಬಿರ್ಬಿರ್ನ ಕಟ್ ಮಾಡ್ಕೊಡಪ್ಪ, ಒತ್ತಾಯ್ತು ಹೋಗೋಣ.
ಅಯ್ಯ ರಂಗಜ್ಜ, ನೀನ್ ಇಲ್ಲಿದ್ದೀಯಣ್ಣ? ಆ ಥೋ, ಎಲ್ಲೆಲ್ಲ ಅಂತ ಹುಡ್ಕೋದು ನಿನ್ಗೆ?
ಇದ್ಯಾಕಲ್ಲ ಗಂಗಪ್ಪ, ಯಾಕೆ ಏನಾಯ್ತಾ? ಯಾಕೆ ನನಗ್ ಹುಡ್ಕೊಂಬಂದೀಯ?
ಓ ಏನಿಲ್ಲ ಕಣ ರಂಗಣ್ಣ, ಅದೇ ಕಣ ನಿಮ್ಮ ಹಸ ಇತ್ತು ನೋಡು, ಅದು ಆ ಹಸ ಗೂಟ ಕಿತ್ಕೊಂಡ್ಬಿಟ್ಟು ಬ್ಯಾಡ್ವಲ್ಲಪ್ಪ ಜಿತಿ, ಆ ಸಪ್ಪೆ ಕಡ್ಡಿ ಎಲ್ಲ ತಿಂದು, ಅದೇ ಸಪ್ಪೆ ಕಡ್ಡಿದಿರ್ಲಿ ಬಿಡು, ಚೆನ್ನಾಗಿ ಮೇಯ್ಕೊಂಡಿತ್ತೀನೇನು ಅವಕ್ಕೋಸ್ಕರನೇ ಹಾಕಿರೋದು. ಹೋಗ್ಬಿಟ್ಟು ಅದೇ ಅವನು ನಂಜುಂಡಪ್ಪ ಇದಾಕಿದ್ದ ನೋಡು, ಮೆಣಸಿಕಾಯಿ ಗಿಡಗಳೆಲ್ಲ ಸಸಿಗಳು ಹಾಕಿದ್ದ ನೋಡಪ್ಪ, ಅವು ಎಲ್ಲ ಕಿ ಒಂದ್ ಎರಡ್ ಮೂರ್ ಗುಡಿ ಎಲ್ಲದನ್ನು ಸಾಲುದ್ದಕ್ಕೂ ತಿನ್ಬಿಟ್ಟೈತೆ. ನಾನ್ ಹೆಂಗ ಅರ್ಜೆಂಟಾಗಿ ನೋಡ್ದೆ ಹೆಂಗ ಸದ್ಯ ಅವಾಗಿನ ಹೋಗಿತ್ತಲ್ಲಿ ಅರ್ಜೆಂಟಾಗಿ ಹೋಗ್ಬಿಟ್ಟು ಗೂಟ ಕಟ್ಟಿ ನೆರಳಲ್ಲಿ ಕಟ್ಟಿ ಮೇವಾಕ್ ಬಂದೆ, ಹೆಂಗ ಸರಿ ಆಯ್ತು. ಇಲ್ಲ ಅಂದಿದ್ರೆ ಎಲ್ಲ ಅಧ್ವಾನ ಮಾಡ್ಬಿಡೋದ್ ಕಣ.
ಓ ಹೋಗತ್ಲಾಗಿ, ಅದ್ ಯಾವ ಮೈದಲ್ಲಿ ಹಿಂಗ್ ಮಾಡ್ಕಣತ ಏನೋ ಗೊತ್ತಿಲ್ಲ ಕಣ. ನಾನ್ ಬೇರೆ ನಮ್ಮ ಹುಡ್ಗ ಬೇರೆ ಬಂದಿದ್ದ ನೋಡು, ಅರ್ಜೆಂಟಾಗಿ ಬಂದು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ನಾನು ಬಂದೆ, ನೋಡಿರೆ ಹಿಂಗ ಆಗ್ಬಿಟ್ಟೈತೆ. ಏನ್ ಮಾಡೋಣ ಹೇಳು, ಹಸ್ಗುಳ್ ಕತೆ ಹಂಗೆ ಅವು, ಅವಕ್ಕೆ ಎಷ್ಟ್ ಮೇವು ಹಾಕಿದ್ರು ಹಂಗೆ, ಆ ಕಡೆ ಈ ಕಡೆ ಆಸೆ ಅವಕ್ಕೆ. ಹಾ, ಈಗ ಏನ್ ಗೂಟ ಎಲ್ಲ ಗಟ್ಟಿಯಾಗಿ ಕಟ್ ಬಂದೆ ಏನಪ್ಪ ನೀನು?
ಹ್ಞೂ ಕಣ ಹೋಗು, ಆರಾಮಾಗೈತೆ, ಮೇವೆಲ್ಲ ಹಾಕ್ ಬಂದಿದ್ದೀನಿ. ನಿಮ್ದೇ ಸಪ್ಪೆ ಕಡ್ಡಿ ಹತ್ರ ಅಲ್ಲೆಲ್ಲ ಸಪ್ಪೆ ಕಡ್ಡಿ ಇತ್ತು ನೋಡು, ಎಲ್ಲ ಕುಯ್ದು ಇನ್ನೊಂದ್ ಸ್ವಲ್ಪ ನೆರಳಲ್ಲೆಲ್ಲ ಕಟ್ಟಾಕ್ ಬಂದಿದ್ದೀನಿ. ಗೂಟ ಎಲ್ಲ ಬಿಗ್ಗಿಯಾಗಿ ಒಡೆದ್ ಬಂದಿದ್ದೀನಿ, ಆರಾಮಾಗಿ ಮೇವ್ ತಿನ್ಕೊಂಡು ಆರಾಮಾಗೈತೆ, ನೆರಳಲ್ಲಿ ಕುಂತಿತ್ತು ಮೆಲ್ಕಾಕೊಂಡು. ಹೋಗಿ ಇವಾಗ ನಿಧಾನಕ್ಕೆ ಹೋಗು, ಅರ್ಜೆಂಟ್ ಏನಿಲ್ಲ.
ಸರಿ ಕಣ್ಲ ಪಾಪ ಗಂಗಪ್ಪ, ಹೆಂಗ ದೇವ್ರ ದಯದಿಂದ ಹೆಂಗ ಒಳ್ಳೆ ಕೆಲಸ ಮಾಡಿ ಹಾಕಣ.
ಏನಪ್ಪ ಜಯಣ್ಣ, ಏನ್ ವ್ಯಾಪಾರ ಜೋರೇನು? ಆ, ನಮ್ಗೊಂದ್ ಎರಡ್ ಕೆಜಿ ಎರಡೂವರೆ ಕೆಜಿ ತೂಗ ಅಂತದು ಒಂದ್ ಬೈಲರ್ ಕೋಳಿ ಹಾಕ್ಕೊಡಪ್ಪ, ಕಟ್ ಮಾಡ್ಕೊಡು ಬೇಗ.
ತಡಿಯಣ್ಣ, ಕಟ್ ಮಾಡ್ಕೊಡ್ತೀನಿ. ಇವ್ರದ್ದು ರಂಗಜ್ಜದವ್ರದ್ದು ಕಟ್ ಮಾಡ್ತಿದ್ದೀನಿ, ಇನ್ನೇನ್ ಪೀಸ್ ಹೊಡೆದ್ಬಿಟ್ಟು ನಿಮ್ದು ಕಟ್ ಮಾಡ್ಕೊಡ್ತೀನಿ ತಡಿ. ಪಾಪಲೇ, ಏ ಬಾರ, ಬಿರ್ಬಿರ್ನ ಕಟ್ ಮಾಡ್ಕೊಡ್ ಬಾರ, ಅದೆಷ್ಟೊತ್ ಮಾತಾಡ್ತೀಯ ನೀನ್? ಅವಾಗ್ಲಿಂದ ಬರೀ ಮಾತಾಡೋದ್ರಲ್ಲೇ ಆಯ್ತಪ್ಪ. ಇಷ್ಟೊತ್ತಿಗೆ ಹೆಂಗ ಕೋಳಿ ಕಟ್ ಮಾಡ್ಕೊಡ್ಬೋದಿತ್ತು, ನೀನು ಬರೀ ಮಾತು ಮಾತು ಕಣ. ನಾನು ಅರ್ಜೆಂಟಾಗಿ ಹೋಗ್ಬೇಕಂತ ಅವಾಗ್ಲಿಂದ ಬಡ್ಕಣ್ತಿದೀನಿ. ಏ ಬಿರ್ಬಿರ್ನ ಕಟ್ ಮಾಡ್ಕೊಡೋ.
ಆಯ್ತ್ ಕಣ್ ತಡಿ ರಂಗಜ್ಜ, ಇನ್ನೇನು ಒಂದೇ ಕೋಳಿ ಬಾಕಿ ಇರತ್ ತಡಿ, ಕಟ್ ಮಾಡ್ಕೊಡ್ತೀನಿ ಅತ್ಲಾಗಿ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಲೇ ಗಂಗಪ್ಪ, ಇದ್ಯಾಕ ಹಿಂಗೆ ಅಪ್ರೂಪ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ ಬಂದಿದ್ಯಾ? ಏನ್ ಸಮಾಚಾರ?
ಆ ಯಾತು ಇಲ್ಲ ಕಣ್ ರಂಗಜ್ಜ, ಅಲ್ಲೇ ಹದಿನೈದು ಇಪ್ಪತ್ತು ದಿವಸ ಆಯ್ತು ಕೋಳಿ ಬಾಡಿಂದ ಊಟ ಮಾಡಿ, ನನಗೂ ಯಾಕ ತಿನ್ನಂಗಾಗಿತ್ತು. ನಮ್ಮ ಹೆಂಗಸ್ರಿಗೆ ಹೇಳ್ದೆ ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ, ಹೋಗಿ ಕಟ್ ಮಾಡಿಸ್ಕೊಂಬರ್ರಿ ಅಂತ. ಅದಕ್ಕೆ ಒಂದೆರಡು ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಆ ಹುಡುಗರೆಲ್ಲ ಯಾರು ಇಲ್ಲ ಊರಲ್ಲಿ, ಎಲ್ಲ ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಇನ್ನೇನು ಎಲ್ಲ ಯುಗಾದಿ ಹಬ್ಬಕ್ಕೆ ಬರೋದು. ಆದ್ರೂ ನಾವ್ ಇಬ್ರಾಳೆ ಇದ್ವಲ್ಲ, ನಮ್ಗೂ ತಿನ್ಬೇಕನ್ನಂಗ ಆಗುತ್ತಲ್ಲ, ಅದಕ್ಕೆ ಬಂದು ಒಂದೆರಡು ಕೆಜಿ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಕಣಪ್ಪ ಆಯ್ತು, ಹೆಂಗ ಕಟ್ ಮಾಡಿಸ್ಕೊಂಡು ಹೋಗಿ ತಿನ್ರಿ, ಏನು ಆಗಲ್ಲ. ಆ, ಗಂಡ ಹೆಂಡತಿ ಇದ್ರೂನು ಯಾಕೆ ತಿನ್ಬಾರ್ದಂತ ಏನಾರ ಐತೆನಾ? ಆ ಮಕ್ಳು ಬಂದಾದ್ಮೇಲೆ ಮಾಡ್ಕೊಂಡು ತಿನ್ನಿರಂತೆ, ತಿನ್ ಹೋಗ್ರಿ, ಏನು ಆಗಲ್ಲ ಕಟ್ ಮಾಡಿಸ್ಕೊಂಡು. ಆಗಳಜ ಹೋಗಜ ಮೊದ್ಲು. ಅಯ್ಯ ಅಯ್ಯ, ಏನ್ ಕಾಲಿಗ್ ಚಕ್ರ ಕಟ್ಕೊಂಡಿರಂಗ ಆಡ್ತೀಯಪ್ಪ, ಒಂದ್ ಗಳಿಗೆ ಬಂದ್ ಅಂಗಡಿ ತಾವ್ ನಿಂತ್ಕಣಲ್ಲ ಅಂತೀಯ. ಹಂಗಲ್ ಕಣ್ಲೆ ಪಾಪ, ಆ, ಏನ್ ಮಾಡ್ತೀಯ, ನನ್ಗೂ ಮಂತವ ಕೆಲ್ಸಗಳು ಕಣವ್, ಪುರ್ಸೊತ್ತಾಗಿದ್ರೆ ಕೂತ್ಕಣಲ್ವೇನಾ? ಹಾ, ಇನ್ನೊಂದ್ ದಿವ್ಸ ಬರ್ತಿಂತ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತೀನಿ. ಏನಂದ್ರೆ ಇವತ್ತು ಅರ್ಜೆಂಟ್ ಇತ್ತು, ಅದಕ್ಕೆ ಅರ್ಜೆಂಟ್ ಮಾಡ್ದೆ ಕಣಪ್ಪ. ಇವಾಗ ಬರನೇನ ನಾನು?